ಮಸ್ತಕದ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ರಾಜ ಯೋಗಾನುಭವಿಗಳಾದ ಹಾವೇರಿ ಅಜ್ಜನವರ ದಿವ್ಯ ಪಾದಾರವಿಂದಗಳನ್ನು ಹೃದಯ ಮಂದಿರದಲ್ಲಿ ಹಂಚಿಕೊಂಡು, ಅದೇ ಪ್ರಕಾರವಾಗಿ ತಮ್ಮ ಕಿರಿದಾದ ವಯಸ್ಸಿನಲ್ಲಿ ಹಿರಿದಾದ ಕಾರ್ಯಗಳನ್ನು ಮಾಡಿ ಗುರಿಯೇರಿದ ಎತ್ತರಕ್ಕೆ ಏರಲಿರುವ ಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಚನ್ನಬಸವ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಿಗೆ ದೀರ್ಘದಂಡ ನಮನಗಳನ್ನು ಸಲ್ಲಿಸಿ, ಯಾವತ್ತೂ ನೆರೆದಿರ್ತಕ್ಕಂತಹ ಈ ಊರಿನ ಸಮಸ್ತ ಗ್ರಾ ಹಿರಿಯರೇ ಹಾಗೂ ಮಾತೆಯರೇ, ಬಾಲಕರೇ ಹಾಗೂ ಸೊ ಅಪ ಏನು ಆದರ್ಶಿಕೊಂಡಿರ್ತಕ್ಕಂಥ ಯಾವತ್ತೂ ಸದಸ್ಯರೇ, ಈಗ ತಮ್ಮಲ್ಲಿ ಏನಪ್ಪ ಅಂದರೆ ನಮ್ಮ ಸರ್ವೇ ಗುರುಗಳು ಎಲ್ಲ ವಿಷಯವನ್ನು ಸಾಧ್ಯಾಂತವಾಗಿ ಹೇಳಿಬಿಟ್ಟಿದ್ದಾರೆ. ಇನ್ನು ಈ ರೀತಿಯಾಗಿ ಸನ್ಮಾನಿತಗೊಂಡಂಥ ಸದಸ್ಯರಲ್ಲಿ ಒಂದು ಮಾತು ಏನು ಹೇಳೋದಂತಂದ್ರೆ, ಏನೋ ಒಂದು ಮಾತು ಅವರಿಗೆ ಹೇಳೋದೇನಂತಂದ್ರೆ, ನಾವು ಈ ಕೊಪ್ಪದೊಳಗಿದ್ವಿ, ನಂತರ ಈಗ ಎಲ್ಲೋ ಅದೀವಿ, ಕೊಪ್ಪ ಅಂದ್ರೆ ಏನೋ ಬಿಡು ಅಂತಕ್ಕಂಥ ಒಂದು ತಾತ್ಸಾರ ಭಾವನೆ ತಮ್ಮಲ್ಲಿ ಬರಬಾರ್ದು. ಜನನಿ ಜನ್ಮಭೂಮಿಚ್ಚ ಸ್ವರ್ಗಾದಪಿ ಗರಿಯಸಿ ಅಂತ, ಜನ್ಮ ಕೊಟ್ಟ ತಾಯಿ, ಜನ್ಮ ಕೊಟ್ಟ ನಾಡು ಇವು ಸ್ವರ್ಗಕ್ಕಿಂತಲೂ ಮಿಗಿಲು ಅಂತಕ್ಕಂಥ ಒಂದು ಭಾವನೆಯನ್ನು ನಮ್ಮ ಎಲ್ಲ ಆ ಒಂದು ಸತ್ಕಾರಗೊಂಡಂತಹ ನಮ್ಮ ಸದಸ್ಯರೆಲ್ಲರೂ ಅದನ್ನು ಮನಸ್ಸಿನೊಳಗೆ ಇಟ್ಟುಕೊಂಡು ಈ ಗ್ರಾಮದ ಅಭ್ಯುದಯವನ್ನು, ಈ ಸೊಸೈಟಿಯ ಒಂದು ಅಭ್ಯುದಯವನ್ನು ತಾವು ಕಾಣಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ತಿಳಿಪಡಿಸಿ, ನನಗೆ ಕೊಟ್ಟಂಥ ಎರಡೇ ಎರಡು ನಮ್ಮ ನಿಮಿಷದಲ್ಲಿ ಈ ನನ್ನ ಮಾತನ್ನು.